Hi hello friends, welcome back to my YouTube channel Bhavishya Vlogs. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀರಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಪ್ಲೀಸ್ ನನ್ನ ಒಂದು ಹೊಸ ಸಬ್ಸ್ಕ್ರೈಬರ್ಗೆ ನನ್ನ ಇಂಟ್ರೊಡಕ್ಷನ್. ನಾನು ಕರ್ನಾಟಕದ ಕನ್ನಡದ ಹುಡುಗಿ. ಸೊ ನಾನಿವಾಗ ಹೈದ್ರಾಬಾದಲ್ಲಿ ಇದ್ದು ವ್ಲಾಗ್ಸ್ನ ಮಾಡ್ತಾಯಿರ್ತೀನಿ. ಪ್ಲೀಸ್ ದಯವಿಟ್ಟು ವ್ಲಾಗ್ಸ್ ಏನಾದರೂ ನೋಡಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಏನಾದರೂ ಇದ್ದರೆ ತಿಳಿಸಿ. ನಾನಿವತ್ತು ಸ್ಯಾರಿ, ನಾಳೆ ಭೀಮ್ನ ಅಮಾವಾಸ್ಯೆ ಇದೆ, ಅಗೇನ್ ಲಕ್ಷ್ಮೀ ಪೂಜೆ, ಗೌರಿ ಪೂಜೆ ಎಲ್ಲ ಬರುತ್ತೆ. ಇನ್ನೇನು ಶ್ರಾವಣ ಸ್ಟಾರ್ಟ್ ಆಯ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ಜ್ಯುವೆಲ್ ಮತ್ತು ಸ್ಯಾರೀಸ್ಗಳ್ನ ತಗೋಬೇಕಿತ್ತು. ಸೊ ಅತ್ತೆನೂ ಕೂಡ ಊರಿಗೆ ಹೋಗ್ತೀನಿ ಅಂತ ಇದ್ರು. ಸೊ ಅತ್ತೆನೂ ಕರ್ಕೊಂಬಂದೆ. ಅವ್ರಿಗೂ ಸ್ವಲ್ಪ ಡ್ರೆಸ್, ಸೊ ಸಾರಿ ಡ್ರೆಸ್ ಅಂತೀನಿ, ಸ್ಯಾರೀಸ್ಗಳ್ನೆಲ್ಲ ಕೊಡಿಸ್ಬೇಕಿತ್ತು. ಸೊ ಸ್ಯಾರೀಸ್ಗಳ್ನೆಲ್ಲ ನೋಡಬೇಕು. ಅದಕ್ಕೆ ಮುಂಚೆನೇ ನನಗೆ ಇಲ್ಲಿ ಜ್ಯುವೆಲ್ಸು ಈ ಥರ ಬೀಡ್ಸ್ದು ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಆ ಕಾಲ ಬಂತು. ಚಿಕ್ಕ ಮಗಳಿಬ್ರಿಗೂ ನಾನು ಹಬ್ಬಕ್ಕೆ ಒಂಥರ ಟ್ರೆಡಿಷ್ನಲಾಗಿ ರೆಡಿ ಮಾಡೋಣ ಅಂತ ತುಂಬಾ ಹೋಪ್ ಅಂದರೆ ಆಸೆ ಇಟ್ಕೊಂಡಿದ್ದೀನಿ. ಸೊ ಇದೇ ಥರ ಅಂತ ಹೇಳಿ ಒಂದು ಇಮ್ಯಾಜಿನೇಷನ್ ಇರುತ್ತಲ್ಲ, ಅದಕ್ಕೆ ಒಂದು ಜ್ಯುವೆಲ್ ತಗೋಬೇಕಿತ್ತು ಇಬ್ರಿಗೂ. ಸೊ ಬಂದು ತಗೋತಾ ಇದ್ದೆ ಬೀಡ್ಸ್ದು. ಸೊ ನೋಡೋಣ ಇವಾಗ ಬೀಡ್ಸ್ದು ಒಂದು ಜ್ಯುವೆಲ್ ತೊಗೊಂಡೆ, ಯಾವ್ದು ತೊಗೊಂಡೆ ಅಂತ ಹೇಳಿ ಮನೇಲಿ ಹೋದ್ಮೇಲೆ ನಾನು ತೋರಿಸ್ತೀನಿ. ಸೊ ಅದನ್ನು ಇವಾಗ ನಾನಿಲ್ಲಿ ಬಿಲ್ಲಿಂಗ್ ಕೌಂಟ್ರಿಗೆ ಕೊಟ್ಟು ನೆಕ್ಸ್ಟು ಸ್ಯಾರಿಗೆ ಹೋದೆ. ಸೊ ಸ್ಯಾರಿ ಅಂತೂ ನೋಡ್ಬೋದು, ನಾನು ಆಲ್ರೆಡಿ ಬಂದುಬಿಟ್ಟು ಟ್ರೆಡಿಷ್ನಲ್ ಅಂದರೆ ಸಿಲ್ಕ್ ಸ್ಯಾರೀಸ್ಗಳ್ನೆಲ್ಲ ತುಂಬಾ ತಗೊಂಡಿದ್ದೀನಿ. ಇವತ್ತು ಒಂದು ನಾನು ಈ ರೀತಿ light weight saree, designer fashion saree ನೋಡೋಣ ಅಂತ ಹೇಳಿ ಬಂದಿದ್ದೀನಿ. ನನಗೆ ತುಂಬಾ ಹೆವಿ ಹೆವಿ ಒಂಥರ ಮುಸ್ಲಿಮ್ಸ್ ಥರ ಹಾಕೊಳ್ಳೋದಕ್ಕೂ ಇಷ್ಟ ಆಗಲ್ಲ, ತುಂಬ ಸಿಂಪಲಾಗೂ ಇರಬಾರ್ದು. ಒಂಥರ ಹೆಂಗಿರಬೇಕು ಅಂದರೆ ಎಥಿಕ್ ವೇರ್ ಥರ ಇರಬೇಕು, ಪಾರ್ಟಿ ವೇರ್ ಥರ, ಸ್ವಲ್ಪ ತೀರ ಓವರಾಗಿ ಜಾತ್ರೆ ಥರ ಗ್ರ್ಯಾಂಡಾಗೂ ಇರಬಾರ್ದು. ಆ ಥರ ನಾನು ಹುಡುಕಿ ಹುಡುಕಿ ಇವ್ರಿಗಂತೂ ಸಖತ್ತು ತಲೆ ತಿಂತಿದ್ದೆ ಶಾಪ್ ಅವ್ರಿಗೆ. ಫೈನಲಾಗಿ ಈ ಸ್ಯಾರಿ ನೋಡಿ ಮೇಡಮ್ ಅಂತ ನಿಮಗೆ ಅಂತ ಹೇಳ್ಬಿಟ್ಟು, ಬೇಕಾದ್ರೆ ನಿಮಗೆ ಯಾವ ಥರ ಕಾಣಿಸುತ್ತೆ ನೋಡಿ ನೀವೇ ಅಂತ ಹೇಳ್ಬಿಟ್ಟು ಅವರು ನನಗೆ ಇದು ಡ್ರೇಪ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಬನ್ನಿ. ಈ ಕಲರ್ ನನ್ನ ಹತ್ರ ಈ ಥರ ನನ್ನ ಹೇಳಬೇಕಂದ್ರೆ ಫ್ಯಾನ್ಸಿ ಸ್ಯಾರೀಸ್ ನನ್ನ ಹತ್ರ ತುಂಬ ಕಮ್ಮಿನೇ. ವರ್ಷಕ್ಕೊಂದೊಂದು ಹಬ್ಬಕ್ಕೆ ಅಂದರೆ ನಾನು ಲಕ್ಷ್ಮಿ ಹಬ್ಬಕ್ಕೆ ತಗೋತೀನಲ್ಲ, ಬರೀ ದೊಡ್ಡ ಸ್ಯಾರಿಗಳೇ ಇದೆ, ಸಿಲ್ಕ್ ಸ್ಯಾರಿ ಥರ, semi silk, silk, Mysuru silk ಆ ಥರ ಸ್ಯಾರೀಸ್ ಇದೆ. ಸೊ ಜಸ್ಟ್ ಫಾರ್ ಚೇಂಜ್, ಹೆಂಗೂ ಭೀಮ್ನ ಅಮಾವಾಸ್ಯೆಗೆ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಹಸ್ಬೆಂಡ್ ತಗೋ ಸ್ಯಾರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನಿವತ್ತು ಬಂದಿರೋದು. ಸೊ ಈ ರೀತಿ ನೋಡ್ತಾ ಇದ್ದೀನಿ. ಬಟ್ ಫೈನಲಿ ನಾನು ಯಾವ್ದು ತೊಗೊಂಡೆ ಅಂತ ನಾನು ಲಾಸ್ಟಿಗೆ ತೋರಿಸ್ತೀನಿ. ಯಾಕಂದರೆ ಇವತ್ತು ನನಗೆ ಇಲ್ಲಿ ಪ್ರೈಸ್ಗೆ ಮತ್ತು ಈ ಸ್ಯಾರಿಗೆ ಅಷ್ಟು ನನಗೇನಕ್ಕೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಸ್ಟಿಲ್ ನೋಡೋಣ ಅಂತ ಹೇಳಿಬಿಟ್ಟು ಜಸ್ಟ್ ಬಕೆಟ್ ಲಿಸ್ಟ್ ಥರ ಮಾಡ್ಕೊಂಡು ಬಂದೆ. ಇಲ್ಲೇನು ಯಾವಾಗ್ಲೂ ಕಲೆಕ್ಷನ್ಸ್ ಇರುತ್ತೆ. ಸೊ ಹಂಗಾಗಿ ನಿಯರ್ ಇದೆ, ಮನೆಗೆ ನಿಯರೇ ಇದೆ. ಸೊ ನೋಡ್ಬೋದು ಈ ಸ್ಯಾರಿ ಯಾವ ಥರ ಕಾಣಿಸುತ್ತೆ ಅಂತ. ಮಿರರಲ್ಲಿ ಫುಲ್ ಸ್ಯಾರಿ ತೋರಿಸ್ತೀನಿ ನೋಡಿ. ನನಗೆ ಇದು ಫ್ರಿಲ್ ಸ್ವಲ್ಪ ಹರಡ್ತಾ ಇದೆ, ಪೇಪರ್ ಥರ ಸ್ಯಾರಿ ಇದೆ ಅನ್ನಿಸ್ತು. ಅದಕ್ಕೆ ಇಷ್ಟೊಂದು ಕಾಸ್ಟ್ಲಿನ ಅಂದ್ಕೊಂಡು ಅದು ಬಿಟ್ಟು ಒಂದಷ್ಟು ಸ್ಯಾರಿ ಪರ್ಚೇಸ್ ಮಾಡಿದೆ. ಸೊ ಏನೆಲ್ಲ ಸ್ಯಾರಿ ತಗೊಂಡಿದ್ದೀನಿ ಅಂತ ನೋಡ್ಬೋದು, ಬಿಲ್ ಎಷ್ಟು ಉದ್ದ ಆಗಿದೆ ಅಂತ ಹೇಳಿ. ಈ ಮಂತಂತೂ ಬರೀ ಶಾಪಿಂಗ್ ಶಾಪಿಂಗ್ ಥರನೇ ಆಗ್ತಾಯಿದೆ ನನಗಂತೂ. ಸೊ ಫೈನಲಿ ಆಯಿತು ಶಾಪಿಂಗ್. ಸೊ ಫೈನಲಿ ತೊಗೊಂಡೆ. ಬನ್ನಿ ಇವಾಗ ಮನೆಗೆ ಹೋಗೋಣ. ನಾನು ನೆಕ್ಸ್ಟ್ ಡೇ ಇವತ್ತು ಭೀಮ್ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನೆಗೆ ಆಲ್ರೆಡಿ ಪೂಜೆ ಆಯಿತು. ಹಸ್ಬೆಂಡ್ ಕೂಡ ಮನೆಗೆ ಬೆಳಗ್ಗೆ ಪೂಜೆ ಮಾಡಿದ್ರು. ಇವತ್ತು ಸಂಡೇ ಬಂದಿದೆ. ಸೊ ಹಂಗಾಗಿ ಮನೇಲಿ ಹಸ್ಬೆಂಡ್ ಕೂಡ ಇದ್ದರು. ಒಂಥರ ಚೆನ್ನಾಗಿತ್ತು. ಅವ್ರು ಬೆಳಗ್ಗೆಲ್ಲ ಪೂಜೆ ಮಾಡಿಕೊಂಡ್ರು. ಸೊ ನಾನಿವಾಗ ತಟ್ಟೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬನ್ನಿ, ನಾನು ಯಾವ ರೀತಿ ಭೀಮ್ನ ಅಮಾವಾಸ್ಯೆ ಮಾಡ್ತೀನಿ ಅಂತ ಒಂದು ಚಿಕ್ಕ ಗ್ಲಿಮ್ಸ್ ನೋಡೋಣ. ಫಸ್ಟು ನಾನು ಇಬ್ಬರಿಗೂ ಕೈಗೆ ಒಂದು ಸೇವಂತಿಗೆ ಹೂ ಇಟ್ಟು ಕಂಕಣ ಅಂತಾರೆ ಅಲ್ಲ ಇದು, ನನಗೆ ಗೊತ್ತಾಗಲ್ಲ ಅಷ್ಟು, ಅದನ್ನು ರೆಡಿ ಮಾಡಿಕೊಂಡೆ ನಾನು. ರೆಡಿ ಮಾಡಿಕೊಂಡು ಮನೇಲಿ ದೇವ್ರ ಪೂಜೆ ಕೂಡ ಮಾಡಿದ್ದೆ ನಾನು. ಸೊ ಒಂದು ತೆಂಗಿನಕಾಯಿ ಒಡೆದ್ಬಿಟ್ಟು, ಇವತ್ತು ಸಂಡೇ ಆದ್ರೂ ಕೂಡ ವಾರಕ್ಕೆಲ್ಲ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡಿದೆ, ಯಾಕಂದರೆ ಭೀಮ್ನ ಅಮಾವಾಸ್ಯೆ ಇರೋದ್ರಿಂದ. ಸೊ ಹಸ್ಬೆಂಡ್ಗೆ ಪಾಯಸ ಮಾಡಿಕೊಡೋಣ ಅಂತೇಳಿ, ಅವರು ಶುಗರ್ ಹಾಕಿದ್ರೆ ಒಂದು ಸ್ಪೂನ್ ಮೇಲೆ ಎರಡನೇ ಸ್ಪೂನ್ ತಿನ್ನೋದೇ ಇಲ್ಲ. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ಅಂದರೆ ಅಟ್ಲೀಸ್ಟ್ ಒಂದು ಬೌಲ್ ತಿಂತಾರೆ ಸ್ವೀಟು. ಸೊ ಹಂಗಾಗಿ ನಾನು ಡ್ರೈ ಫ್ರೂಟ್ಸು ಮತ್ತು ಶಾವಿಗೆ ಎಲ್ಲ ಹುರ್ಕೊಂಡು ಪಾಯಸ ಮಾಡಿಕೊಂಡೆ ಅವರಿಗೆ. ಸೊ ನೋಡ್ಬೋದು, ಇಲ್ಲಿ ಸ್ಯಾರಿ ಕೂಡ ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ. ಇವಾಗ ನಾನು ಪೂಜೆನ ಸ್ಟಾರ್ಟ್ ಮಾಡಿದೆ. ನನ್ನ ಹಸ್ಬೆಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡೋದನ್ನ ಇವಾಗ ಒಂದು ಫುಲ್ಲು ಇದನ್ನು ಹೇಳಬೇಕು, ಡಿಸ್ಕಷನ್ ಎಷ್ಟಾಯಿತು ಅಂದರೆ, ನೀನು ಪ್ರೀತಿಯಿಂದ ಮನಸಾರೆ ಮಾಡಬೇಕು ವ್ಲಾಗೆಲ್ಲ ಮಾಡೋದಕ್ಕೆ. ನಾನು ಅದಕ್ಕೇ ರೀ, ನಾನು ಹಂಗೆಲ್ಲ ಮಾಡ್ತಾ ಇಲ್ಲ, ಹಂಗೆಲ್ಲ ಇದ್ದಿದ್ದರೆ ಪ್ರೀ ಪ್ಲಾನ್ ಥರ ಇದ್ದಿದ್ದರೆ ಮುಂಚೆಯಿಂದನೇ ನಾನು ನಿಮಗೆಲ್ಲ ಹೇಳ್ತಿದ್ದೆ ಹಾಗೆ ಹಿಂಗೆ ಅಂತ ಹೇಳಿ. ಈಗ ವ್ಲಾಗ್ ಮಾಡಲೋ ಬೇಡವೋ, ಸರಿ ಬಿಡು ನಾನು ವ್ಲಾಗ್ ಮಾಡದೆ ಮಾಡ್ತೀನಿ ಅಂದೆ. ಸೊ ಡಿಸ್ಕಷನ್ ಇಷ್ಟಾಗಿ ಸರಿ ಓಕೆ ಬಿಡು ಅತ್ತ, ಈಗಿನ ಪ್ರಪಂಚನೇ ಎಲ್ಲ ಶೇರ್ ಏನು ವಾಟ್ಸಪ್ಪಲ್ಲಿ ಸ್ಟೇಟಸ್ಸು ಬರೀ ಇದೇ ಆಗಿದೆ ಅಂದ್ಬಿಟ್ಟು ಓಕೆ. ನನ್ನ ಹಸ್ಬೆಂಡ್ಗೆ ಈ ಥರ ಏನಾದರೂ ಪರ್ಸ್ನಲ್ ಇದ್ದರೆ, ಮೀನ್ಸ್ ಭೀಮ್ನ ಅಮಾವಾಸ್ಯೆ ಅವ್ರು ಕಾಲು ತೊಳಸ್ಕೊಳೋದು, ಅವರು ಈ ಥರ ಕ್ಯಾಮ್ರಾದಲ್ಲಿ ಬರೋದು, ಎಲ್ಲರೂ ನೋಡೋದು, ಗಂಡ ಹೆಂಡತಿ ಈ ಥರ, ಅದಿಷ್ಟ ಅವ್ರಿಗೊಂಥರ ಮುಜುಗರ ಇಷ್ಟ, ಒಂಥರ ಏನೋ ಸ್ಕೋಪ್ ಒಂಥರ ಏನೋ ಯಾರೂ ಗಂಡ ಹೆಂಡ್ತಿ ಪೂಜೆ ಮಾಡಲಿಲ್ಲ ನಾವೇ ಮಾಡ್ಕೋತಿದ್ದೀವಿ ಅನ್ನೋ ತೋರಿಸ್ಕೊಡೋ ಥರ ಅನಿಸುತ್ತೆ ಅಂತ ಇಷ್ಟೊಂದು ಡಿಸ್ಕಷನ್ ಆಯಿತು. ಸ್ಟಿಲ್ ನನ್ನ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೆ ಫೈನಲಿ ಅವರು ಒಪ್ಕೊಂಡ್ರು ಬ್ಲಾಗ್ ಮಾಡೋದಕ್ಕೆ. ಸೊ ನೋಡಿ, ನಾವು ಯೂಟ್ಯೂಬ್ ಬ್ಲಾಗರ್ ಆದರೆ ಮನೆಯಲ್ಲಿ ಒಂದು ಬ್ಲಾಗ್ ಮಾಡ್ತೀವಿ ಅಂದರೆ ಎಷ್ಟೆಲ್ಲ ಡಿಸ್ಕಷನ್ ಬರುತ್ತೆ ಗೊತ್ತಾ. ನನಗಂತೂ ಇವತ್ತು ನನ್ನ ಹಸ್ಬೆಂಡ್ನ ಕಾಂಪ್ರಮೈಸ್ ಮಾಡೋದು ಎಷ್ಟು ಕಷ್ಟ ಅನ್ನಿಸ್ತು. ನನಗೆ ರೀ ಎಲ್ಲರೂ ಕಾಮನಾಗಿ ಯೂಟ್ಯೂಬರು ಈ ಥರ ಮಾಡ್ತಾರೆ, ಅಟ್ಲೀಸ್ಟ್ ನಾನು ಅವರಲ್ಲಿ ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಏನಾಗುತ್ತೆ ಶೇರಿಂಗ್ ಥರ ರೀ ಇದು ಕಾಮನ್, ಇದು ತೋರಿಸ್ಕೊಳ್ಳೋದಲ್ಲ, ನಾವು ಯೂಟ್ಯೂಬರ್ ಅಂದಮೇಲೆ ಸೊ ಇದೆಲ್ಲ ಇರುತ್ತೆ, ಹಿಂಗೇ ಇರುತ್ತೆ ವ್ಲಾಗ್ಸು ಅಂತ ಎಲ್ಲ ಹೇಳಿ ಇಷ್ಟುದ್ದ ಎಕ್ಸ್ಪ್ಲೈನ್ ಕೊಟ್ಟು ಲಾಸ್ಟ್ ಫೈನಲಿ ಅವ್ರನ್ನ ಒಪ್ಪಿಸ್ದೆ. ಸೊ ಇವಾಗ ನೋಡ್ಬೋದು, ನನಗೆ ನಾನು ತಿಳ್ಕೊಂಡಿರೋ ಯಾವ ಥರ ತಿಳ್ಕೊಂಡಿದ್ದೀನೋ ಆ ಥರ ನಾನು ಭೀಮ್ನ ಅಮಾವಾಸ್ಯೆನ ಮಾಡ್ತೀನಿ. ಫಸ್ಟು ಮೊದಲಿಗೆ ಮನೆ ದೇವರಿಗೆಲ್ಲ ಬೇಡ್ಕೊಂಡು ದೇವ್ರಿಗೆ ಪೂಜೆ ಮಾಡಿ, ಆಮೇಲೆ ಹಸ್ಬೆಂಡ್ಗೆ ನೀರಲ್ಲಿ ಕಾಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಫಸ್ಟ್ ಪೂಜೆ ಒಂದು ಸತಿ ಮಾಡ್ಕೋತೀನಿ. ಆಮೇಲೆ ಇಬ್ಬರು ಕಂಕಣ ಕಟ್ಕೋತೀವಿ. ಎಗೇನ್ ಆಮೇಲೂ ಕೂಡ ನಾನು ಪೂಜೆ ಮಾಡ್ಕೋತೀನಿ. ಯಾಕಂದರೆ ನನಗೆ ಪ್ರೊಸೆಸ್ ಅಷ್ಟೊಂದು ಡಿಟೇಲಾಗಿ ಗೊತ್ತಿಲ್ಲ. ಮೊದಲು ಕಂಕಣ ಕಟ್ಕೊಂಡು ಮತ್ತೆ ಪೂಜೆ ಮಾಡಬೇಕು ಅದೆಲ್ಲ ಗೊತ್ತಿಲ್ಲ. ಸೊ ನಾನು ಅದಕ್ಕೆ ಏನು ಮಾಡ್ತೀನಿ, ಬಿಫೋರ್ ಕಂಕಣ ಕಟ್ಕೊಳ್ಳೋಕೆ ಮುಂಚೆನೂ ಒಂದು ಸತಿ ಪೂಜೆ ಮಾಡ್ತೀನಿ, ಆಮೇಲೆ ಕಟ್ಕೊಂಡ್ಮೇಲೆ ಇನ್ನೊಂದು ಸತಿ ಪೂಜೆ. ಸೊ ಅಲ್ಲಿಗೆ ಹೆಂಗೋ ಆಗುತ್ತೆ ಅನ್ನೋದು. ಸೊ ಭೀಮ್ ಅಮಾವಾಸ್ಯೆದು ನನಗೆ ವ್ರತ ಪೂರ್ತಿ ಗೊತ್ತು, ಮೀನ್ಸ್ ಏನಕ್ಕೆ ಮಾಡಬೇಕು ಎಲ್ಲ ಅಂತ. ಸೊ ಅದನ್ನೆಲ್ಲ ಗೊತ್ತು ನನಗೆ, ಯಾವ ಥರ ಮಾಡಬೇಕು ಅನ್ನೋದು ನನಗೆ ತಿಳಿದಿರೋ ಮಟ್ಟಿಗೆ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಆಮೇಲೆ ನೋಡ್ಬೋದು ಕಂಕಣಕ್ಕೆ ಅವರಿಗೆ ಪಾದ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ನೆಕ್ಸ್ಟ್ ಅವ್ರ ಹತ್ರ ಅರಿಶಿನ ಕುಂಕುಮ ಹಚ್ಚಿಸ್ಕೊತಾ ಇದ್ದೀನಿ ನಾನು. ಮನಸ್ಸಲ್ಲಿ ಒಳ್ಳೇದು ಬೇಡ್ಕೊಂಡು ಅರಿಶಿನ ಕುಂಕುಮ ಹಚ್ಚಿರಿ, ಆಮೇಲೆ ನಿಮ್ಗೇನು ಆಶೀರ್ವಾದ ಮಾಡಬೇಕು ಅನಿಸುತ್ತೆ ಅದನ್ನು ಮಾಡಿ ಅಂದೆ. ಆಮೇಲೆ ಏನೇನೋ ಆಶೀರ್ವಾದ ಮಾಡಬೇಡಿ ಮಕ್ಳು ಗಿಕ್ಳು ಅಂತೆಲ್ಲ, ಇಬ್ಬರು ಮಕ್ಕಳಾಗಿದ್ದಾರೆ ಆಲ್ರೆಡಿ, ಅದು ಸಾಕು, ಇನ್ನೇನು ಇದೆ ಅಂತ ಕೇಳಿದೆ. ಓಕೆ, ದೀರ್ಘಾಯುಷ್ಯ ಅಂಬವ ಅನ್ನೋದು ಅದು ಆ ಥರ ಮಾತಾಟಿಟ್ಕೊಂಡು ನನಗೆ ವಿಶ್ ಮಾಡಿದ್ರು. ಸೊ ಫೈನಲಿ ನನ್ನ ಭೀಮ್ನ ಅಮಾವಾಸ್ಯೆ ಹೀಗಿತ್ತು. ಸೊ ಲಾಸ್ಟಲ್ಲಿ ಗಿಫ್ಟು ಏನು ಕೊಡ್ತಾರೆ ಅಂತ ನಿಮ್ಗೆ ಆಲ್ರೆಡಿ ಮುಂಚೆನೇ ಈ ವ್ಲಾಗಲ್ಲಿ ಹೇಳಿದ್ದೀನಿ. ಏನಿಲ್ಲ, ಒಂದು ಸ್ಯಾರಿ ಕೊಟ್ಟರು. ನೀವು ಓಕೆ, ನನಗಂತೂ ತುಂಬಾ ಹ್ಯಾಪಿನೆಸ್ ಅಂದರೆ ಹ್ಯಾಪಿನೆಸ್ಸು.
ನಂಗೂ ಅದು ಬಂತು.
ಅಕ್ಷತೆ ಕಾಳ್ತಾವ. ನೀವು ಏನಂತ ಅರಸ್ಬೇಕು ಗೊತ್ತಾ? ಹೇಳ್ಕೊಡ್ಬೇಕಾ? ತಗೋ.
ದೀರ್ಘ ಸುಮಂಗಲೀ ಭವ.
ಸ್ವೀಟ್.
ಮಮ್ಮ ಮಮ್ಮ ಮಮ್ಮ.
Super super.
ಬಾಚಿ ನಿಂಗೆ ಸ್ವಲ್ಪ.
ಇಲ್ಲ ನಿಂಗೂ ಡ್ರೆಸ್ಸು. ಆಮೇಲೆ ಅಮ್ಮ, ಅಲ್ಲಿ ಬೌಲಲ್ಲಿ ಸ್ವೀಟ್ ಇಟ್ಟಿದ್ದೀನಿ, ಅದು ಇಟ್ಬಿಟ್ಟು ಎಲ್ಲಾದ್ರೂ ಏನು ಮಾಡ್ತೀರಿ?
ಆ ಮ್ಯಾಟ್ ಈ ಕಡೆ ಇಡು.
ನಮ್ಮದು ಭೀಮ್ನಾಸೆ ನೋಡಿದ್ರಿ ಅಲ್ವಾ, ನಿಮ್ದು ಹೇಗಿತ್ತು, ಆಚರಣೆ ಮಾಡಿದ್ರ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಿವತ್ತು ಪದೇ ಪದೇ ಏನಾದರೂ ಹುಷಾರು ತಪ್ತಾಯಿದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ, ನನಗೆ ಯೂಸ್ ಆಗ್ತಾಯಿದೆ. ಸೊ ಬೆಟ್ಟದ ನೆಲ್ಲಿಕಾಯಿನ ಚಾಪ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕರಿಮೆಣಸನ್ನ ಕುಟ್ಟಿ ಹಾಕ್ಕೊಂಡು ಹನಿ ಅಂದರೆ ಜೇನುತುಪ್ಪ ಮಿಕ್ಸ್ ಮಾಡಿ ಇಟ್ಕೊಂಡು ಡೈಲಿ ಅರ್ಲಿ ಮಾರ್ನಿಂಗ್ ಎಂಟಿ ಸ್ಟಮಕ್ಗೆ ತಿಂತಾ ಬಂದರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಅಂದರೆ ಮೀನ್ಸ್ ಪದೇ ಪದೇ ಹುಷಾರು ತಪ್ತಾ ಇದ್ದರೆ ಅದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಸೊ ಈ ಒಂದು ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Until then bye. Please do like, share.